S S L C ವಾರ್ಷಿಕ ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ ಹತ್ತನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ಜೇಬಲ್ಲಿ ದುಡ್ಡಿಲ್ಲದಿರೋದು ಬಡತನ ಅಲ್ಲ, ಕಣ್ಣುಗಳಲ್ಲಿ ಕನಸುಗಳು ಖಾಲಿಯಾಗೋದು ನಿಜವಾದ ಘೋರ ಬಡತನ. ಅದಕ್ಕೆ ನಮ್ಮ ವಯಸ್ಸು ಯಾವುದೇ ಇರಲಿ, ಕನಸುಗಳು ಸದಾ ನಮ್ಮೊಂದಿಗೆ ಇರಬೇಕು. ನಮ್ಮ ಮನೆಯ ಪರಿಸ್ಥಿತಿ, ಮನೆ ಪರಿಸ್ಥಿತಿ ಏನೇ ಇದ್ರೂ ಕೂಡ ದೊಡ್ಡ ದೊಡ್ಡ ಕನಸು ಕಾಣೋದನ್ನು ನಾವು ನಿಲ್ಲಿಸಬಾರ್ದು. ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸೋ ರೀತಿಯಲ್ಲಿ ಕನಸು ಕಾಣಬೇಕು. ಮುಂದೆ ನಿಮ್ಮ ಫಲಿತಾಂಶ ರಿಸಲ್ಟ್ ಚಲೋ ಆದ್ರೆ ಅತ್ಯುತ್ತಮ ಕಾಲೇಜ್ ಸಿಗ್ತೈತಿ. ಒಳ್ಳೆ ಕಾಲೇಜಲ್ಲಿ ಕಲ್ ಕಲಿತು ಮುಂದೆ ಡಿಗ್ರಿ ಎಲ್ಲ ಮಾಡ್ಕೊಂಡು ಒಳ್ಳೆ I A S, K A S ಅಧಿಕಾರಿ ಆಗ್ಬೇಕಂತ ಈ ಥರ ದೊಡ್ಡ ದೊಡ್ಡ ಕನಸು ಕಾಣೋದ್ರಿಂದ ನೀವು ಅಟ್ಲೀಸ್ಟ್ ಆ ಕನಸು ರೀಚ್ ಆಗದೆ ಇದ್ರೆ ಅದರ ಸಮೀಪ ಆದ್ರೂ ಹೋಗ್ತೀರಿ. ಅದಕ್ಕೆ ದೊಡ್ಡ ದೊಡ್ಡ ಕನಸು ಕಾಣೋದು ನಿಮ್ಮ ಗೆಲುವಿಗೆ ಒಂದು ಬಹುದೊಡ್ಡ ದಾರಿದೀಪ ಆಗುತ್ತೆ ಅಂತ ಹೇಳ್ತಾ, ಎಸ್ ಎಸ್ ಎಲ್ ಸಿ ಗಣಿತ ಬೆಸ್ಟ್ ಪಾಸಿಂಗ್ ಟಾನಿಕ್ ಪಾರ್ಟ್ ಪಾರ್ಟ್ ತ್ರೀಗೆ ತಮಗೆಲ್ಲ ಹಾರ್ದಿಕ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು ಆ, ಎರಡು ಅಂಕಕ್ಕೆ ಪ್ರಿಪೇರ್ ಆಗ್ತಾ ಇದೀವಿ. ಆ, ವರ್ಗ ಸಮೀಕರಣಗಳು ಅನ್ನುವಂಥ ಘಟಕದ ಮೇಲೆ ಗ್ಯಾರಂಟಿ ಎರಡು ಅಂಕದ ಒಂದು ಪ್ರಶ್ನೆ ಕೇಳೇ ಕೇಳ್ತಾರೆ. ಇಲ್ಲಿ ವರ್ಗ ಸಮೀಕರಣವನ್ನ ಅಪವರ್ತನ ವಿಧಾನದಿಂದ ಬಿಡಿಸುವ ಮೂಲಕ ಮೂಲಗಳನ್ನ ಕಂಡುಹಿಡಿಯೋದು ಒಂದು ಪ್ರಶ್ನೆ. ಇನ್ನೊಂದು ವರ್ಗ ಸಮೀಕರಣ ಕೊಟ್ಟಿರ್ತಾರ, ಆ ಶೋಧಕದ ಬೆಲೆಯನ್ನ ಕಂಡುಹಿಡಿಯೋದು. ಈ ಎರಡು ಸಾಧ್ಯತೆಗಳಿದಾವು. ಆ, ಎರಡು ಅಂಕದ ಎರಡು ಪ್ರಶ್ನೆಗಳು ಅಥವಾ ಪ್ರಶ್ನೆ ಬರೋದ್ರಿಂದ, ಒಂದು ಅಥವಾ ಪ್ರಶ್ನೆ ವರ್ಗ ಸಮೀಕರಣ ಪಾಠದ ಮೇಲೆ ಕೊಡೋ ಸಾಧ್ಯತೆ ಇರೋದ್ರಿಂದ, ಎರಡೂ ಪರ್ಫೆಕ್ಟ್ ಮಾಡಿದ್ರೆ ಆ, ಒಂದು ಕೇಳೋ ಸಾಧ್ಯತೆ ಇರ್ತೈತಿ. ಅದಕ್ಕೆ ಎರಡೂ ಪ್ರಿಪೇರ್ ಆಗ್ಬಿಟ್ರೆ ಗ್ಯಾರಂಟಿ ಎರಡು ಅಂಕದ ಒಂದು ಪ್ರಶ್ನೆಗೆ ನೀವು ಈಸಿಯಾಗಿ ಉತ್ತರ ಕೊಟ್ಟು ಎರಡಕ್ಕೆ ಎರಡು ಅಂಕ ತಗೋಬೋದು. ಈ ಒಂದು ತರಗತಿಯಲ್ಲಿ ನಾವು ಆ, ವರ್ಗ ಸಮೀಕರಣದ ಶೋಧಕದ ಬೆಲೆ ಕಂಡುಹಿಡಿಯೋದು, ಮೂಲಗಳ ಸ್ವಭಾವವನ್ನು ವಿವೇಚಿಸೋದು ಮತ್ತು ವರ್ಗ ಸಮೀಕರಣವನ್ನು ಅಪವರ್ತನ ವಿಧಾನದಿಂದ ಬಿಡಿಸಿ ಮೂಲಗಳನ್ನು ಕಂಡುಹಿಡಿಯೋದು, ಈ ಎರಡು ಆ, ಸಮಸ್ಯೆಗಳನ್ನ ಸುಲಭವಾಗಿ ಬಿಡಿಸೋದು ಹೇಗೆ ಅಂತೇಳಿ ತಿಳಿಸ್ಕೊಟ್ಟು, ತದನಂತರ ಈ ಎರಡು ವಿಧದ ಸಮಸ್ಯೆಗಳು ಒಂದಿಷ್ಟು ವರ್ಕೌಟ್ ಮಾಡೋದಕ್ಕೆ ಸಮಸ್ಯೆ ಕೊಡ್ತಾರೆ. ಎಸ್ ಎಸ್ ಮೊದಲನೇ ಪ್ರಶ್ನೆ, two x square minus five x minus one is equal to zero. ವರ್ಗ ಸಮೀಕರಣದ ಶೋಧಕವನ್ನು ಕಂಡುಹಿಡಿಯಿರಿ ಮತ್ತು ಇದರಿಂದ ಮೂಲಗಳ ಸ್ವಭಾವವನ್ನು ನಿರ್ಧರಿಸಿ ಬರೆಯಿರಿ. ಬಹಳ ಬಹಳ ಸಿಂಪಲ್ ಇದು ಪ್ರಶ್ನೆ. ಫಸ್ಟ್ ಕೊಟ್ಟಿರೋ ವರ್ಗ ಸಮೀಕರಣ ಆಸ್ it is ಬರ್ಕೊಳ್ಳೋಣ. ಟೂ ಎಕ್ಸ್ ಸ್ಕ್ವೇರ್ ಮೈನಸ್ ಐದು ಎಕ್ಸ್ ಮೈನಸ್ ಒಂದು is equal to zero. ಈ ಕೊಟ್ಟಿರೋ ವರ್ಗ ಸಮೀಕರಣವನ್ನ ಫಸ್ಟ್ ನಾವು ವರ್ಗ ಸಮೀಕರಣ ಆದರ್ಶ ರೂಪಕ್ಕೆ ಹೋಲಿಕೆ ಮಾಡೋಣ. ಆದರ್ಶ ರೂಪ ಏನೈತಿ? A x square plus b x plus c is equal to zero. ಇದು ವರ್ಗ ಸಮೀಕರಣದ ಆದರ್ಶ ರೂಪ. ಹೋಲಿಕೆ ಮಾಡಿ ಎ ಬೆಲೆ ಎಷ್ಟು, ಬಿ ಬೆಲೆ ಎಷ್ಟು, ಸಿ ಬೆಲೆ ಎಷ್ಟು ಬರ್ಕೋಬೇಕು. ಎ ಬೆಲೆ ಅಂದ್ರೆ ಎಕ್ಸ್ ಸ್ಕ್ವೇರ್ದ ಸಹಗುಣಕ ಎಷ್ಟೈತಿ? ಎರಡು. ಬಿ ಅಂದ್ರೆ ಎಕ್ಸ್ the ಸಹಗುಣಕ, ಚಿಹ್ನೆ ಸಮೇತ ಬರ್ಕೋಬೇಕು. ಎಕ್ಸ್ the ಸಹಗುಣಕ ಮೈನಸ್ ಐದು ಐತಿ. ನೆಕ್ಸ್ಟ್ ಸಿ ಅಂದ್ರೆ ಮೈನಸ್ ಒಂದು. ಎಸ್, ವರ್ಗ ಸಮೀಕರಣದ ಶೋಧಕದ ಬೆಲೆ ಕಂಡುಹಿಡಿಬೇಕಾದ್ರೆ ನಾವು ಫಸ್ಟ್ ಕೊಟ್ಟಿರೋ ವರ್ಗ ಸಮೀಕರಣವನ್ನ ಈ ತರ ವರ್ಗ ಸಮೀಕರಣ ಆದರ್ಶ ರೂಪಕ್ಕೆ ಹೋಲಿಕೆ ಮಾಡಿ ಬರ್ಕೋಬೇಕು. ಹೋಲಿಕೆ ಮಾಡಿ ನಾವು ಎ ಬೆಲೆ, ಬಿ ಬೆಲೆ, ಸಿ ಬೆಲೆ ಬರ್ಕೋಬೇಕು. ಬರ್ಕೊಂಡ್ವಿ. ನೆಕ್ಸ್ಟ್ ಶೋಧಕ, ವರ್ಗ ಸಮೀಕರಣದ ಶೋಧಕ ಆ, ಸೂತ್ರ b square minus four A C. ವರ್ಗ ಸಮೀಕರಣದ ಶೋಧಕ b square minus four A C.
ಕರೆಕ್ಟ್ ಸೂತ್ರ ಬರೀಬೇಕು. ಈಗ ನಾವು ಸೂತ್ರದ ಬೆಲೆ ತುಂಬೋಣ. ಬಿ ಅಂದ್ರೆ ಮೈನಸ್ ಐದು ಐತಿ, ಮೈನಸ್ ಐದು whole square minus four into A, A ಅಂದ್ರೆ ಎರಡು, ಸಿ ಸಿ ಅಂದ್ರೆ ಮೈನಸ್ ಒನ್, ಮೈನಸ್ ಇರೋದ್ರಿಂದ ಬ್ರಾಕೆಟ್ನಾಗ ಇಟ್ಟಿದ್ವಿ ನಾವು. ಇದು ಮೈನಸ್ ಐದು ಹೋಲ್ ಸ್ಕ್ವೇರ್ ಅಂದ್ರೆ ಏನರ್ಥ? ಮೈನಸ್ ಐದನ್ನು ಎರಡು ಸಾರಿ ಇಟ್ಟು ಗುಣಿಸ್ಬೇಕಂತ ಅರ್ಥ. ಅಂದ್ರೆ ಮೈನಸ್ ಐದು ಇಂಟು ಮೈನಸ್ ಐದು ಗುಣಿಸಿದ್ರೆ ಎಷ್ಟಾಗ್ತೈತಿ? ಮೈನಸ್ ಇಂಟು ಮೈನಸ್ ಪ್ಲಸ್, ಐದು ಐದು ಇಪ್ಪತ್ತೈದು. ಇದರ ಉತ್ತರ ಇಪ್ಪತ್ತೈದು ಬಂತು. ನೆಕ್ಸ್ಟ್ ಇದನ್ನು ಹೆಂಗೆ ಸುಲಭೀಕರಿಸೋದು? Minus into plus minus, minus into minus plus, ನಾಲ್ಕೇಳೆ ಎಂಟು, ಎಂಟು ಅಂದ್ರೆ ಎಂಟು. ಎರಡು ಪ್ಲಸ್ ಪ್ಲಸ್ ಅದಾವ, ಕೂಡಿಸ್ಬೇಕು. ಇಪ್ಪತ್ತೈದು ಎಂಟು ಮೂವತ್ತ್ಮೂರು. ನೋಡಿ, ಶೋಧಕದ ಬೆಲೆ ಮೂವತ್ತ್ಮೂರು ಬಂತು. ಮೂವತ್ತ್ಮೂರು ಅಂದ್ರೆ ಸೊನ್ನೆಗಿಂತ ದೊಡ್ಡದು. ಇಲ್ಲಿ ಗ್ರೇಟರ್ ದೆನ್ ಜೀರೋ ಆಯ್ತದ. ಮೂರು ಕಂಡೀಷನ್ಸ್ ಇದಾವಲ್ಲ, ಶೋಧಕದ ಬೆಲೆ ಸೊನ್ನೆಗೆ ಸಮ ಇದ್ರೆ ವಾಸ್ತವ ಮತ್ತು ಸಮ ಮೂಲಗಳು, ಶೋಧಕದ ಬೆಲೆ ಸೊನ್ನೆಗಿಂತ ದೊಡ್ಡದಿದ್ರೆ ವರ್ಗ ಸಮೀಕರಣ ಮೂಲ ಮೂಲಗಳು ಏನಾಗಿರ್ತಾವೆ? ವಾಸ್ತವ ಮತ್ತು ಭಿನ್ನ. ಶೋಧಕದ ಬೆಲೆ ಸೊನ್ನೆಗಿಂತ ಚಿಕ್ಕದಿದ್ರೆ, ಅಂದ್ರೆ ಮೈನಸ್ನೇ ಬಂದ್ರೆ ಮೂಲಗಳು ವಾ ಊಹಾ ಸಂಖ್ಯೆಗಳಾಗಿರ್ತಾವೆ. ಇಲ್ಲಿ ಶೋಧಕದ ಬೆಲೆ ಸೊನ್ನೆಗಿಂತ ದೊಡ್ಡದು ಬಂದೈತಿ, ಮೂಲಗಳು ವಾಸ್ತವ ಮತ್ತು ಭಿನ್ನ. ನೋಡಿ, ಎಷ್ಟು ಸಿಂಪಲ್ ಆಗಿ ನೀವು ಈಸಿಯಾಗಿ ಎರಡಕ್ಕೆ ಎರಡು ಅಂಕ ತಗೋಬೋದು. ಈ ಥರ ಮಾಡಿದ್ರೆ ನಿಮಗೆ ಎರಡು ಅಂಕ ಬೀಳ್ತಾವೆ. ಇಲ್ಲಿ ಬಿಡಿಸುವಂಥ ಎಲ್ಲ ಸಮಸ್ಯೆಗಳು ಕೂಡ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಬಿಟ್ಟಂಥ ಎಲ್ಲ ರಾಜ್ಯ ಮಟ್ಟದ ಪರೀಕ್ಷೆ ಆಗಿರ್ಬೋದು, ಮಾದರಿ ಪ್ರಶ್ನೆ ಪತ್ರಿಕೆ ಆಗಿರ್ಬೋದು ಮತ್ತು ರಾಜ್ಯ ಮಟ್ಟದ ಪೂರ್ವ ಶಿಕ್ಷಕ ಪರೀಕ್ಷೆ, ಅಲ್ಲಿ ನಾವು ಸಮಸ್ಯೆ ಬಿಡಿಸ್ತಾ ಇದ್ದೀವಿ. ಹಾಗಾಗಿ ಯಾವೇ ಸಮಸ್ಯೆ ಕೂಡ ರಿಪೀಟ್ ಆಗೋ ಸಾಧ್ಯತೆ ಇದೆ. ಇಲ್ಲಿ ವರ್ಗ ಸಮೀಕರಣದ ಶೋಧಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ ಮತ್ತೊಂದು ಥರ ಯಾವ ಥರ ಕೇಳ್ಬೋದಂದ್ರೆ, ಇದು ಕೂಡ ವರ್ಗ ಸಮೀಕರಣ ಶೋಧಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ. ಇದು ಲೇಟೆಸ್ಟ್ ಆಗಿ ಎರಡು ಸಾವಿರದ ಇಪ್ಪತ್ತೈದರೊಳಗೆ ಏನು ಜನವರಿ ಮಾಡಲ್ ಕ್ವಶನ್ ಪೇಪರ್ ಬಿಟ್ಟರು ಮಂಡಳಿಯಿಂದ, ಎರಡನೇ ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿರುವಂಥ ಪ್ರಶ್ನೆ. Two x square plus k x plus three is equal to zero. ಈ ವರ್ಗ ಸಮೀಕರಣವು ಸಮವಾದ ವಾಸ್ತವ ಮೂಲಗಳನ್ನು ಹೊಂದಿದ್ದರೆ ಕೆ ಬೆಲೆಯನ್ನು ಕಂಡುಹಿಡಿಯಿರಿ. ತುಂಬ ಡಿಫಿಕಲ್ಟ್ ಅಂತ ನಿಮಗೆ ಅನಿಸ್ಬೋದು, ತುಂಬ ತುಂಬ ಈಸಿ ಇದೆ, ಭಾಳ ಈಸಿ ಇದೆ. ಇದು ಕೂಡ ಶೋಧಕ್ಕೆ ಸಂಬಂಧಪಟ್ಟದ್ದು. ಫಸ್ಟ್ ನೀವು ಕೊಟ್ಟಿರೋ ವರ್ಗ ಸಮೀಕರಣವನ್ನು ವರ್ಗ ಸಮೀಕರಣ ಆದರ್ಶ ರೂಪಕ್ಕೆ ಹೋಲಿಕೆ ಮಾಡಿ ಎ ಬಿ ಸಿ ಸಹಗುಣಕಗಳ ಬೆಲೆ ಬರ್ಕೊಳ್ಳೋಣ. ಎಸ್, ಕೊಟ್ಟಿರೋ ವರ್ಗ ಸಮೀಕರಣವನ್ನು ವರ್ಗ ಸಮೀಕರಣ ಆದರ್ಶ ರೂಪಕ್ಕೆ ಹೋಲಿಕೆ ಮಾಡಿ ಸಹಗುಣಕಗಳ ಬೆಲೆ, ಎ ಬೆಲೆ, ಎ ಅಂದ್ರೆ ಎಕ್ಸ್ ಸ್ಕ್ವೇರ್ದ ಸಹಗುಣಕ ಎರಡು ಐತಿ, ಬಿ ಅಂದ್ರೆ ಎಕ್ಸ್ the ಸಹಗುಣಕ ಬಿ ಇದ್ದಲ್ಲಿ ಕೆ ಐತಿ, ಸಿ ಅಂದ್ರೆ ಸ್ಥಿರಾಂಕ ಮೂರು ಐತಿ. ಈಗ ಶೋಧಕದ ಬೆಲೆ ಈಗ ಏನು ಹೇಳಿದಾರೆ ಕಂಡೀಷನ್ ಅವರು? ಸಮವಾದ ವಾಸ್ತವ ಮೂಲಗಳನ್ನು ಹೊಂದಿದ್ದರೆ, ಆ, ಶೋಧಕದ ಬೆಲೆ ಆ, ಸೊನ್ನೆಗೆ ಸಮ ಇದ್ದಾಗ ಮಾತ್ರ ಆ, ಏನಾಗ್ತೈತಿ? ಮೂಲಗಳು ವಾಸ್ತವ ಮತ್ತು ಸಮ ಆಗ್ತವೆ. ಇಂಡೈರೆಕ್ಟ್ಲಿ ಅವರು ಶೋಧಕ is equal to zero ಅಂತ ಕೊಟ್ಟಿದ್ದಾರೆ. ಮೂಲಗಳು ಎಸ್ ಮೂಲಗಳು ವಾಸ್ತವ ಮತ್ತು ಸಮವಾಗಿದೆ ಅಂತ ಹೇಳಿದಾರ. ಯಾವಾಗ ಮೂಲಗಳು ವಾಸ್ತವ ಮತ್ತು ಸಮ ಇರ್ತಾವೆ? ಶೋಧಕದ ಬೆಲೆ ಸೊನ್ನೆಗೆ ಸಮ ಇದ್ದಾಗ, ಶೋಧಕ is equal zero ಅಂದ್ರೆ b square minus four A C ಬೆಲೆ ಸೊನ್ನೆಗೆ ಸಮ ಇದ್ದಾಗ ಮಾತ್ರ ಮೂಲಗಳು ವಾಸ್ತವ ಮತ್ತು ಸಮ ಆಗ್ತವೆ. ಹಾಗಾಗಿ ಬಿ ಇದ್ದಲ್ಲಿ ನಾವು ಕೆ ಅಂತ ತುಂಬೋಣ. K square minus four into A, A ಅಂದ್ರೆ ಎರಡು, ಸಿ ಅಂದ್ರೆ ತ್ರೀ. ಸುಲಭೀಕರಿಸ್ತಾ ಹೋಗೋಣ. K square minus minus into plus minus, ನಾಲ್ಕೇಳೆ ಎಂಟು, ಎಂಟು ಮೂರು ಇಪ್ಪತ್ನಾಲ್ಕು.
ಆ, ಬಲಭಾಗ ಸೊನ್ನೆ. ಮೈನಸ್ ಇಪ್ಪತ್ನಾಲ್ಕು ಬಲಗಡೆ ಕಳ್ಸೋಣ. ಮೈನಸ್ ಇಪ್ಪತ್ನಾಲ್ಕು ಬಲಗಡೆ ಕಳ್ಸಿದ್ರೆ ಪ್ಲಸ್ ಇಪ್ಪತ್ನಾಲ್ಕು ಆಗ್ತೈತಿ. ಈ ಸ್ಕ್ವೇರ್ ತೆಗೆದ್ರೆ ಬಲಭಾಗ ಸ್ಕ್ವೇರ್ ರೂಟ್ ಬರ್ತೈತಿ. ಅಂದ್ರೆ plus or minus square root of twenty four. ಬೆಲೆ ಎಷ್ಟು ಬಂತ? Plus or minus square root of twenty four. K ಬೆಲೆ ಕಂಡುಹಿಡಿ ಕೇಳಿದ್ರೆ ಈ ಥರ ಮಾಡ್ಬೇಕು ನೋಡಿ. ಇದು ಕೂಡ ಶೋಧಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆ. ಪ್ರಶ್ನೆ ಈ ಥರನೂ ಕೇಳ್ಬೋದು. ಈ ಥರ ಕೇಳಿದಾಗ ಏನ್ರಿ ಸರ್ ನೀವು ಹಿಂಗೆ ಹೇಳಿದ್ರಿ, ಈ ಥರ ಯಾವ್ದೋ ಬೇರೆ ಪ್ರಶ್ನೆ ಕೇಳಿದ್ರ ಅಂತ ಅನ್ಕೊಳಕ್ ಹೋಗ್ಬೇಡ್ರಿ. ಇದು ಕೂಡ ವರ್ಗ ಸಮೀಕರಣ ಶೋಧಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆ. ಮೂಲಗಳ ವಾಸ್ತವ ಮತ್ತು ಸಮ ಅಂದ್ರೆ ಶೋಧಕ ಬೆಲೆ ಸೊನ್ನೆ ಸಮ ಇರ್ತೈತಿ. ಮೂಲಗಳ ವಾಸ್ತವ ಮತ್ತು ಭಿನ್ನ ಅಂದ್ರೆ ಸೊನ್ನೆಗಿಂತ ದೊಡ್ಡದಿರ್ತೈತಿ. ಆ, ಮೂಲಗಳು ಊ- ಊಹಾ ಮೂಲಗಳಾಗಿದ್ರೆ ಶೋಧಕದ ಬೆಲೆ ಸೊನ್ನೆಗಿಂತ ಚಿಕ್ಕದಿರ್ತೈತಿ. ಎಸ್, ಇಷ್ಟು ಮಾಡಿದ್ರೆ ನಿಮ್ಗೆ ಎರಡು ಎರಡು ಅಂಕ ಸಿಗ್ತವೆ. ಎಸ್, ಈ ಎರಡು ವಿಧದ ಸಮಸ್ಯೆಗಳಿಗೆ ಒಂದಿಷ್ಟು ವರ್ಕೌಟ್ ಮಾಡೋದು ಕೊಟ್ಟಿದ್ದೀವಿ. ಇಲ್ಲಿ ಈಗ ಏನು ಮಾಡಿ ಕೊಟ್ಟಿದ್ದಲ್ಲ, ಇದೇ ಥರ ಇಲ್ಲಿ K x square plus six x plus one is equal to zero ಈ ವರ್ಗ ಸಮೀಕರಣವು ಸಮವಾದ ವಾಸ್ತವ ಮೂಲಗಳನ್ನು ಹೊಂದಿದ್ದರೆ ಕೆ ಬೆಲೆ ಕಂಡುಹಿಡಿಯಿರಿ. ಎಕ್ಸಾಕ್ಟ್ಲಿ ಸೇಮ್ ಪ್ರಶ್ನೆ ಬರ್ಕೋದಿದೆ. Next two x square minus three x plus five ಈ ಸಮೀಕರಣದ ಶೋಧಕದ ಬೆಲೆಯನ್ನು ಕಂಡುಹಿಡಿದು ಮೂಲಗಳ ಸ್ವಭಾವವನ್ನು ಬರೆಯಿರಿ. ಸ್ಟಾರ್ಟಿಂಗ್ ಒಂದೇ ಪ್ರಾಬ್ಲಮ್ ಮಾಡಿದ್ರೆ ಆ ಥರ ಇದನ್ನು ಅದೇ ಥರ ಮಾಡಬೇಕು. ವರ್ಗ ಸಮೀಕರಣದ ಶೋಧಕದ ಬೆಲೆ ಕಂಡುಹಿಡಿದು ಮೂಲಗಳ ಸ್ವಭಾವವನ್ನು ವಿವರಿಸಿ. Exactly same. Four x square minus twelve x plus nine is equal to zero, two x square minus six x plus three is equal to zero. ಇಷ್ಟು ಸಮಸ್ಯೆ ವರ್ಗ ಸಮೀಕರಣ ಶೋಧಕದ ಸೂತ್ರ ಹಚ್ಚಿ ಸುಲಭೀಕರಿಸಿ. ಎರಡನೇ ವಿಧದ ಸಮಸ್ಯೆ ಯಾವ್ದಂದ್ರ, ಒಂದು ವರ್ಗ ಸಮೀಕರಣ ಕೊಟ್ಟಿರ್ತಾರೆ. ಈ ವರ್ಗ ಸಮೀಕರಣವನ್ನು ಅಪವರ್ತಿಸುವ ವಿಧಾನದಿಂದ ಬಿಡಿಸಿ. Solve this quadratic equation by factorization method. ಬಹಳ ಸಿಂಪಲ್ ಇದು ಕೂಡ. ಅಪವರ್ತನ ವಿಧಾನದಿಂದ ಬಿಡಿಸ್ಬೇಕಾದ್ರೆ ಫಸ್ಟ್ ನಾವು ಕೊಟ್ಟಿರೋ ವರ್ಗ ಸಮೀಕರಣ ಆಸ್ it is ಬರ್ಕೋತೀವಿ. X square plus three x plus two is equal to zero. First ಕೆಲಸ ಏನ್ ಮಾಡ್ಬೇಕಂದ್ರೆ, ಇಲ್ಲಿ ಇದು ಮೊದಲ ಪದ, ಮಧ್ಯದ ಪದ, ಕೊನೆಯ ಪದ. ಫಸ್ಟ್ ಕೆಲಸ ಮೊದಲ ಪದ ಕೊನೆಯ ಪದನ ಗುಣಿಸ್ಕೋಬೇಕು. ಗುಣಿಸಿ ಒಂದ್ ಕಡೆ ಬರ್ಕೋಬೇಕು ಕಚ್ಚಾ ಭಾಗದಾಗ. ಚಿಹ್ನೆ ಸಮೇತ ಗುಣಿಸೋಣ. ಪ್ಲಸ್ ಇಂಟು ಪ್ಲಸ್ ಪ್ಲಸ್, ಅಂಕಿಯಿಂದ ಅಂಕಿ ಒಂದೆರಡೇ ಎರಡು, ಚರಾಕ್ಷರದಿಂದ ಚರಾಕ್ಷರಕ್ಕೆ ಎಕ್ಸ್ ಸ್ಕ್ವೇರ್ ಅಂದ್ರೆ ಎಕ್ಸ್ ಸ್ಕ್ವೇರ್ ಪ್ಲಸ್ ಇದ್ದ ಗುಣಿಸ್ ಬಂದ ಉತ್ತರ ಏನ್ ಬಂತಿದೆ? ಮೊದಲ ಪದ ಕೊನೆ ಪದ ಗುಣಿಸಿದ್ರೆ ಟು ಎಕ್ಸ್ ಸ್ಕ್ವೇರ್ ಬಂತು. ಈಗ ಏನ್ ಮಾಡ್ಬೇಕಂದ್ರ, ಎರಡು ಅಪವರ್ತನಗಳು ಅಂದ್ರೆ ಎರಡು ಪದಗಳಿದಾವು, ಅವು ಎರಡು ಗುಣಿಸಿದ್ರ ಪ್ಲಸ್ ಟು ಎಕ್ಸ್ ಸ್ಕ್ವೇರ್ ಬರ್ಬೇಕು, ಎರಡು ಕೂಡಿಸಿದ್ರ ಮಧ್ಯದ ಪದ ತ್ರೀ ಎಕ್ಸ್ ಬರ್ಬೇಕು. ಯಾವ ಎರಡು ಪದಗಳು? ಆಮೇಲೆ ಇಲ್ಲಿ ಗುಣಿಸ್ ಬಂದ ಉತ್ತರ ಯಾವ್ದು ಬಂದೈತೆ ಅನ್ನೋದು, ಚಿಹ್ನೆ ಯಾವ್ದು ಬರ್ತೈತೆ ಅನ್ನೋದು ಇಂಪಾರ್ಟೆಂಟ್. ಗುಣಿಸ್ ಬಂದ ಉತ್ತರ ಪ್ಲಸ್ ಬಂದ್ರ ಇವು ಎರಡು ಪ್ಲಸ್ ಪ್ಲಸ್ ಇದ್ದಾಗ ಮಾತ್ರ ಪ್ಲಸ್ ಇಂಟು ಪ್ಲಸ್ ಪ್ಲಸ್ ಬರ್ತೈತೆ, ಅಥವಾ ಮೈನಸ್ ಇದ್ದಾಗ ಕೂಡ ಪ್ಲಸ್ ಬರ್ಬೋದು, ಯಾಕಂದ್ರೆ ಮೈನಸ್ ಇಂಟು ಮೈನಸ್ ಪ್ಲಸ್. ಈಗ ಎರಡು ಸಾಧ್ಯತೆ ಅದಾವು. ನೀವು ಎರಡಕ್ಕೂ ಪ್ಲಸ್ ಪ್ಲಸ್ ಇಡ್ತೀರೋ ಅಥವಾ ಎರಡು ಮೈನಸ್ ಮೈನಸ್ ಇಡ್ತೀರೋ. ಗುಣಿಸ್ ಬಂದ ಪ್ಲಸ್ ಬರ್ಬೇಕಾದ್ರೆ ಎರಡು ಸಾಧ್ಯತೆಗಳು. Plus into plus is equal to plus ಬರ್ತೈತಿ, ಮೈನಸ್ ಇಂಟು ಮೈನಸ್ ಅದು ಕೂಡ ಪ್ಲಸ್ ಬರ್ತೈತಿ. ಯಾವ ಚಿಹ್ನೆ ಇಡ್ಬೇಕು ಅನ್ನೋದನ್ನ ಮಧ್ಯದ ಪದ ನೋಡ್ಬೇಕು. ಪ್ಲಸ್ ಐತಿ, ಮಧ್ಯದ ಪದ ಪ್ಲಸ್ ಇರೋದ್ರಿಂದ ಎರಡು ಪ್ಲಸ್ ಪ್ಲಸ್ ಇಡ್ಬೇಕು.
ನೋಡಿ, ಎರಡು ಸಂಖ್ಯೆ ಅದಾವು. ಎರಡು ಗುಣಿಸಿದ್ರ ಎರಡು ಬರ್ಬೇಕು, ಎರಡು ಕೂಡಿಸಿದ್ರ ಮೂರು ಬರ್ಬೇಕು. ಎರಡು ಒಂದ್ಲೆ ಎರಡು, ಎರಡು ಒಂದ್ಲೆ ಎರಡು. ಎಕ್ಸ್ ಸ್ಕ್ವೇರ್ ಬರ್ಬೇಕಾದ್ರೆ ಇಲ್ಲೊಂದು ಎಕ್ಸ್, ಇಲ್ಲೊಂದು ಎಕ್ಸ್. ನೋಡಿ, ಎರಡು ಗುಣಿಸಿ ನೋಡ್ರಿ ಈಗ. ಪ್ಲಸ್ ಇಂಟು ಪ್ಲಸ್ ಪ್ಲಸ್, ಎರಡು ಒಂದೇ ಎರಡು, x into x x square. ಗುಣಿಸಿದ್ರೆ same ಬಂತು. ಪ್ಲಸ್ ಟು ಎಕ್ಸ್ ಪ್ಲಸ್ ಒಂದು ಎಕ್ಸ್ ಪ್ಲಸ್ ಮೂರು ಎಕ್ಸ್ ಕೂಡಿಸಿದ್ರೆ ಮಧ್ಯದ ಪದ ಬರ್ಬೇಕು. ಈ ಥರ ಎರಡು ಅಪವರ್ತನಗಳನ್ನು ಕಂಡುಹಿಡ್ಕೋಬೇಕು. ನೆಕ್ಸ್ಟ್ ಕೆಲಸ, ಮೊದಲೇ ಪದ ಆಸ್ it is. Next ಈ ಮಧ್ಯ ಪದದ ಬದಲಿ ಇವು ಎರಡು ಪದ ಏನು ಕಂಡು ಹಿಡ್ಕೊಂಡಲ್ಲ ಅವ್ನು ಬರ್ಕೋಬೇಕು. ಪ್ಲಸ್ ಟು ಎಕ್ಸ್ ಪ್ಲಸ್ ಒಂದು ಎಕ್ಸ್ ಅಂದ್ರೆ ಒಂದು ಇದ್ದ ಇರ್ತೈತಿ, ಬರೀ ಎಕ್ಸ್ ಬರ್ಕೋತಾನೆ, plus two is equal to zero. ನೋಡಿ, ಎರಡನೇ ಸ್ಟೆಪ್ನಾಗ ಏನು ಮಾಡಿದ್ವಿ? ಮೊದಲನೇ ಪದ ಹೆಂಗೈತೆ ಹಂಗೆ ಬರ್ಕೊಂಡವಿ, ಕೊನೆಯ ಪದನ ಹೆಂಗೈತೆ ಹಂಗೆ ಬರ್ಕೊಂಡವಿ. ಈ ಮಧ್ಯ ಪದದ ಬದಲಿ ಇವು ಎರಡು ಪದ ಬರ್ಕೊಂಡಿದ್ವಿ. ಇದನ್ನ ಸುಲಭೀಕರಿಸಿದ ಇಷ್ಟ ಬರ್ತೈತಿ. ಈ ನೂರು ನೋಟನ್ನ ಚೇಂಜ್ ಮಾಡಿಸಿಟ್ಕೊಂಡಂಗ ಇದನ್ನ ಸುಲಭೀಕರಿಸಿದ ಮತ್ತು ಇಷ್ಟ ಬರ್ತೈತಿ. ಇಷ್ಟ ಆದ್ಮೇಲೆ ಎರಡೆರಡು ಪದಗಳ ಗುಂಪು ಮಾಡ್ಬೇಕಂದು. ಈ ಗುಂಪೊಳಗೆ ಏನು ಕಾಮನ್ ಐತಿ? ಎಕ್ಸ್ ಕಾಮನ್ ಐತಿ. ಕಾಮನ್ ತೆಗಿತೆ ನಾನಿಲ್ಲೇ. ಎಕ್ಸ್ ಅನ್ನೋ ಎರಡು ಅದಾವು. ಒಂದು ಎಕ್ಸ್ ಹೊರ ಬಂದ್ರೆ ಒಂದು ಎಕ್ಸ್ ಉಳಿತು ಇಲ್ಲಿ. ಇಲ್ಲಿ ಏನಿಲ್ಲ ಅಂದ್ರೆ ಪ್ಲಸ್ ಏನೇ ಇರ್ತೈತಿ. ಪ್ಲಸ್ಕ್ಕೆ ಏನು ಇಟ್ಟು ಗುಣಿಸಿದ್ರೆ ಪ್ಲಸ್ ಬರ್ತೈತಿ. ಪ್ಲಸ್ ಇಟ್ಬೇಕು. ಪ್ಲಸ್ ಇಂಟು ಪ್ಲಸ್ ಪ್ಲಸ್. ಈ ಟೂ ಎಕ್ಸ್ ಒಳಗೆ ಎಕ್ಸ್ ಹೊರ ಬಂದ್ರೆ ಟೂ ಉಳಿತು. ಮೂರನೇ ಪದ ಚಿಹ್ನೆ ಆಸ್ it is ಬರ್ಕೋಬೇಕು. ಇಲ್ಲಿ ಏನು ಕಾಮನ್ ಇಲ್ಲ ಅಂದ್ರೆ ಒಂದು ಕಾಮನ್ ತೆಗಿಬೇಕು. ಎರಡು ಪದದೊಳಗೆ ಏನು ಕಾಮನ್ ಇಲ್ಲಪ್ಪ ಅಂದ್ರೆ ಒಂದು ಕಾಮನ್ ತೆಗಿಬೇಕು. ಇಲ್ಲಿ ಎಕ್ಸ್ ಬರ್ಬೇಕಲ್ಲ, ಒಂದಕ್ಕೆ ಏನು ಇಟ್ಟು ಗುಣಿಸಿದ್ರೆ ಎಕ್ಸ್ ಬರ್ತೈತಿ? ಒಂದ ಎಕ್ಸ್ಲೇ x, plus into plus plus, ಒಂದ ಎರಡಲೇ ಎರಡು is equal to zero. ಅಪವರ್ತನ ವಿಧಾನದ ಒಂದು ವಿಶೇಷತೆ ಏನಂದ್ರೆ, ಒಂದನೇ ಬ್ರಾಕೆಟ್ ಒಳಗೆ ಏನು ಬರ್ತೈತಲ್ಲ ಉತ್ತರ, ಎರಡನೇ ಬ್ರಾಕೆಟ್ನಾಗೂ ಸೇಮ್ ಬರ್ತೈತೆ. X plus two, x plus two. ಈಗ ಎಕ್ಸ್ ಪ್ಲಸ್ ಟು ಎರಡು ಕಡೆ ಐತಿ, ಕಾಮನ್ ತೆಗೋಣ. ಎಕ್ಸ್ ಪ್ಲಸ್ ಟು ಕಾಮನ್ ತೆಗೆದ್ವಿ. ಇದು ಹೊರಗೆ ಬಂದ್ರೆ ಇಲ್ಲಿ ಏನು ಉಳಿತು? ಎಕ್ಸ್ ಉಳಿತು. ಇದು ಹೊರಗೆ ಬಂದ್ರೆ ಇಲ್ಲಿ ಪ್ಲಸ್ ಒನ್ ಉಳಿತು. ಈಗ ಎರಡು ಅಪವರ್ತನ ಸಿಕ್ವಿ ನಮಗೆ. M n is equal to zero ಆದ್ರೆ ಎಮ್ is equal to zero ಅಥವಾ n is equal to zero ಆಗುತ್ತೆ. ಅಂದ್ರೆ x plus two is equal to zero ಅಥವಾ x plus one is equal to zero. ಈ ಪ್ಲಸ್ ಟು ಬಲಗಡೆ ಕಳಿಸಿದ್ರೆ ಮೈನಸ್ ಟು ಅಥವಾ ಪ್ಲಸ್ ಒನ್ ಬಲಗಡೆ ಕಳಿಸಿದ್ರೆ ಮೈನಸ್ ಒನ್. ನೋಡಿ, ವರ್ಗ ಸಮೀಕರಣ ಎರಡು ಮೂಲಗಳನ್ನು ಹೊಂದಿರ್ತಾವ ಅಂತ ಹೇಳಿದ್ವಿ. X is equal to minus two, x is equal to minus one, ಇವೆರಡು ಮೂಲಗಳು. ಈ ಥರ ಅಪವರ್ತನ ವಿಧಾನದ ವರ್ಗ ಸಮೀಕರಣ ಮೂಲಗಳನ್ನು ನಾವು ಕಂಡುಹಿಡಿದ್ವಿ. ಇಷ್ಟು ಮಾಡಿದ್ರೆ ನಿಮಗೆ ಸುಲಭವಾಗಿ ಎರಡಕ್ಕೆ ಎರಡು ಅಂಕ ಸಿಗ್ತವೆ. ವರ್ಗ ಸಮೀಕರಣವನ್ನು ಅಪವರ್ತನ ವಿಧಾನದಿಂದ ಬಿಡಿಸುವಂತ ಮತ್ತೊಂದು ಸಮಸ್ಯೆ ಬಿಡಿಸೋಣ. ಇದು ಎರಡ್ ಸಾವಿರದ ಹತ್ತೊಂಬತ್ತು ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದಂಥ ಪ್ರಶ್ನೆ. Six x square plus seven x minus ten is equal to zero. ಈ ವರ್ಗ ಸಮೀಕರಣವನ್ನು ಅಪವರ್ತಿಸುವ ವಿಧಾನದಿಂದ ಬಿಡಿಸಿ. ಫಸ್ಟ್ ನಾನು ಕೊಟ್ಟಿರೋ ವರ್ಗ ಸಮೀಕರಣ ಆಸ್ it is ಬರ್ಕೋತಾನೆ. Six x square plus seven x minus ten is equal to zero. First ಕೆಲಸ ಏನು? ಮೊದಲ ಪದ ಕೊನೆಯ ಪದ ಗುಣಿಸಿ ಒಂದ್ ಕಡೆ ಬರ್ಕೊಳ್ಳೋದು. ಬರ್ಕೊತಾನೆ ಈಗ. ಪ್ಲಸ್ ಇಂಟು ಮೈನಸ್ ಮೈನಸ್, ಆರು ಹತ್ತಲೆ ಅರವತ್ತು, ಎಕ್ಸ್ ಸ್ಕ್ವೇರ್ ಅಂದರೆ ಎಕ್ಸ್ ಸ್ಕ್ವೇರ್ ಗುಣಿಸಿದ್ರೆ ಏನಾಗ್ತದೆ? ಮೈನಸ್ ಅರವತ್ತು ಎಕ್ಸ್ ಸ್ಕ್ವೇರ್ ಆಯ್ತು. ಈಗ ಎರಡು ಅಪವರ್ತನ, ಎರಡು ಪದ ಹೆಂಗೆ ಕಂಡು ಹಿಡ್ಕೋಬೇಕಂದ್ರ, ಎರಡು ಗುಣಿಸಿದ್ರೆ ಮೈನಸ್ ಅರವತ್ತು ಬರ್ಬೇಕು, ಮೈನಸ್ ಅರವತ್ತು ಎಕ್ಸ್ ಸ್ಕ್ವೇರ್. ಈ ಗುಣಿಸ್ ಬಂದ ಹತ್ರ ಮೈನಸ್ ಯಾವಾಗ ಬರುತ್ತಂದ್ರೆ, ಕಡ್ಡಾಯವಾಗಿ ಒಂದು ಪ್ಲಸ್ ಒಂದು ಮೈನಸ್ ಇದ್ದಾಗ ಮಾತ್ರ ಬರ್ತದೆ. Plus into minus is equal to minus, ಅಥವಾ ಮೈನಸ್ ಇಂಟು ಪ್ಲಸ್ ಗುಣಿಸಿದ್ರೆ ಮೈನಸ್ ಬರ್ತೈತಿ. ಅಂದ್ರೆ ಒಂದು ಪ್ಲಸ್ ಒಂದು ಮೈನಸ್ ಐತಂದ್ರೆ ಏನರ್ಥ? ಕಳಿಬೇಕಂತ ಅರ್ಥ. ಅಂದ್ರೆ ಎರಡು ಸಂಖ್ಯೆ ಅದಾವು, ಎರಡು ಗುಣಿಸಿದ್ರೆ ಮೈನಸ್ ಅರವತ್ತು ಬರ್ತೈತಿ, ಒಂದ್ರಾಗ ಒಂದು ಕಳೆದ್ರೆ ಏಳು ಬರ್ಬೇಕು. ಯಾವ ಎರಡು ಸಂಖ್ಯೆ? ಎರಡು ಗುಣಿಸಿದ್ರೆ ಅರವತ್ತು ಬರ್ಬೇಕು, ಒಂದ್ರೊಳಗೆ ಒಂದು ಕಳೆದ್ರೆ ಏಳು ಬರ್ಬೇಕು. ಆ, ಲೆಕ್ಕ ಮಾಡ್ಕೊಂತ ಬರ್ರಿ ಹಿಂಗೆ. ನಾಲ್ಕು ಹದಿನೈದಲೇ ಅರವತ್ತು ಬರಂಗಿಲ್ಲ. ಐದ ಐದು ಹನ್ನೆರಡೇ ಅರವತ್ತು, ಹನ್ನೆರಡರ ಐದು ಕಳೆದ್ರೆ ಏಳು ಬರ್ತೈತಿ. ಹನ್ನೆರಡು ಐದಲೇ ಅರವತ್ತು, ಎಕ್ಸ್ ಎಕ್ಸ್. ಈಗ ಗುಣಿಸ್ ಬಂದ ಹತ್ರ ಮೈನಸ್ ಐತಂದ್ರ ಯಾವ್ದಾರ ಒಂದು ಪ್ಲಸ್, ಯಾವ್ದಾರ ಒಂದು ಮೈನಸ್ ಕೊಡ್ಬೇಕು. ಯಾವ್ದಕ್ಕೆ ಪ್ಲಸ್ ಕೊಡ್ಬೇಕು, ಯಾವ್ದಕ್ಕೆ ಮೈನಸ್ ಕೊಡ್ಬೇಕು ಅನ್ನೋದನ್ನ ಈ ಮಧ್ಯಪದ ನೋಡಿ ಡಿಸೈಡ್ ಮಾಡ್ಬೇಕು. ಮಧ್ಯಪದ ಪ್ಲಸ್ ಐತಿ ಅಂದ್ರೆ ದೊಡ್ಡ ಸಂಖ್ಯೆ ಪ್ಲಸ್ ಕೊಡ್ಬೇಕು, ಚಿಕ್ಕ ಸಂಖ್ಯೆ ಮೈನಸ್ ಕೊಡ್ಬೇಕು. ಸಪೋಸ್ ಮಧ್ಯ ಆ, ಮಧ್ಯದ ಪದ ಮೈನಸ್ ಇತ್ತಂದ್ರೆ ದೊಡ್ಡ ಸಂಖ್ಯೆ ಮೈನಸ್ ಕೊಡ್ಬೇಕು. ಎಸ್, ಈಗ ಮೊದಲನೇ ಪದ ಆಸ್ it is. ಈ ಮಧ್ಯ ಪದದ ಬದಲು ಇವೆರಡು ಪದ ಬರ್ಕೊಳ್ಳೋಣ. ಪ್ಲಸ್ ಹನ್ನೆರಡು ಎಕ್ಸ್ ಮೈನಸ್ ಐದು ಎಕ್ಸ್, ಕೊನೆಯ ಪದನೇ ಆಸ್ it is. ಏನು ಮಾಡಿದ್ವಿ ಎರಡನೇ ಸ್ಟೆಪ್ ಒಳಗೆ? ಮೊದಲನೇ ಪದ ಹೆಂಗೈತೆ ಹಂಗೆ ಬರ್ಕೊಂಡವಿ, ಕೊನೆಯ ಪದನ ಆಸ್ it is ಬರ್ಕೊಂಡವಿ, ಮಧ್ಯ ಪದದ ಬದಲಿ ಇವೆರಡು ಪದ ಬರ್ಕೊಂಡವಿ. ಹನ್ನೆರಡು ಎಕ್ಸ್ ಒಳಗೆ ಐದು ಎಕ್ಸ್ ಕಳೆದ್ರೆ ಏಳು ಎಕ್ಸ್. ಇದನ್ನು ಸುಲಭೀಕರಿಸಿ ಮತ್ತು ಇಷ್ಟ ಬರ್ತೈತಿ. ಇಷ್ಟ ಆದ್ಮೇಲೆ ಎರಡೆರಡು ಪದಗಳ ಗುಂಪು ಮಾಡ್ಬೇಕು. ಇಲ್ಲಿ ಏನು ಕಾಮನ್ ಐತಿ? ಆರು ಎಕ್ಸ್ ಕಾಮನ್ ಐತಿ. ಆರು ಮತ್ತು ಹನ್ನೆರಡು ಆರು ಮಗ್ಗೆಗೆ ಅದಾವ, ಎಕ್ಸ್ ಎರಡು ಕಡೆ ಐತಿ. ಆರು ಹೊರ ಬಂದೈತಿ, ಎಕ್ಸ್ ಅನ್ನ ಎರಡು ಅದಾವ, ಒಂದು ಎಕ್ಸ್ ಹೊರ ಬಂತು, ಒಂದು ಎಕ್ಸ್ ಉಳೀತು. ಪ್ಲಸ್ ಇಂಟು ಪ್ಲಸ್ ಪ್ಲಸ್, ಆರ ಏಳು ಹನ್ನೆರಡು, ಎಕ್ಸ್ ಹೊರ ಬಂದೈತಿ. ನೆಕ್ಸ್ಟ್ ಮೂರನೇ ಪದದ ಚಿಹ್ನೆ ಆಸ್ it is ಬರೀಬೇಕು. ಐದು ಮತ್ತು ಹತ್ತರೊಳಗೆ ಐದು ಕಾಮನ್ ತೆಗಿಬೋದು ನಾವು. ಐದು ಎಕ್ಸ್ ಒಳಗೆ ಐದು ಹೊರ ಬಂದ್ರೆ ಎಕ್ಸ್ ಉಳಿತು. ಮೈನಸ್ ಇಂಟು ಪ್ಲಸ್ ಮೈನಸ್, ನೀವು ಜಸ್ಟ್ ಮೈನಸ್ ಇಟ್ಟು ನೋಡಿ, ಕರೆಕ್ಟ್ ಹೊಂದುತ್ತಾನೆ. ಮೈನಸ್ ಇಂಟು ಮೈನಸ್ ಪ್ಲಸ್, ಇಲ್ಲಿಲ್ಲ ಮೈನಸ್ ಐತಿ. ಇದು ಮೈನಸ್ ಬರ್ಬೇಕಾದ್ರೆ ಇಲ್ಲೇ ಪ್ಲಸ್ ಇಡ್ಬೇಕು. ಮೈನಸ್ ಇಂಟು ಪ್ಲಸ್ ಮೈನಸ್, ಐದ ಎರಡೇ ಹತ್ತು is equal to zero. ನೋಡ್ರಿ, ಅಪವರ್ತನ ವಿಧಾನದ ವಿಶೇಷತೆ, ಇಲ್ಲಿ ಏನೊಂದು ಬ್ರಾಕೆಟ್ನಾಗ ಉತ್ತರ ಬಂದಿರ್ತೈತಿ, ಇಲ್ಲಿ ಅದೇ ಬರ್ಬೇಕು. ಎಕ್ಸ್ ಪ್ಲಸ್ ಟೂನ ಬಂದೈತಿ. ಹಾಗಾಗಿ ಎಕ್ಸ್ ಪ್ಲಸ್ ಟು ಕಾಮನ್ ತೆಗೆನ. ಇದು ಕಾಮನ್ ತೆಗೆದ್ರೆ ಇಲ್ಲಿ ಏನ್ ಸಿಕ್ಸ್ ಎಕ್ಸ್ ಉಳಿಯುತ್ತೆ. ಇದು ಕಾಮನ್ ತೆಗೆದ್ರೆ ಮೈನಸ್ ಐದು ಉಳಿಯುತ್ತೆ, is equal to zero. M n is equal to zero ಆದ್ರೆ M is equal to zero ಅಥವಾ ಎನ್ is equal to zero ಆಕೈತೆ. ಅಂದ್ರೆ ಎರಡನ್ನೂ ಸೊನ್ನೆಗೆ ಸಮ ಮಾಡೋಣ. X plus two is equal to zero ಅಥವಾ ಸಿಕ್ಸ್ ಎಕ್ಸ್ ಮೈನಸ್ ಐದು is equal to zero. Plus two ಬಲಗಡೆ ಕಳಿಸಿದ್ರೆ ಮೈನಸ್ ಟು. ಈ ಮೈನಸ್ ಐದು ಬಲಗಡೆ ಕಳಿಸಿದ್ರೆ ಪ್ಲಸ್ ಐದು. ಎಕ್ಸ್ ಜೊತೆ ಆರು ಗುಣಿಸ್ತೈತಿ, ಈ ಕಡೆ ಕಳಿಸಿದ್ರೆ ಭಾಗಿಸ್ತೈತಿ. ಐದು ಅಪಾನ್ ಆರು. ಎಕ್ಸ್ ಬೆಲೆ ಫೈವ್ ಬೈ ಸಿಕ್ಸ್ ಅಥವಾ ಎಕ್ಸ್ ಬೆಲೆ ಮೈನಸ್ ಟು. ಈ ಥರ ಎರಡು ಬೆಲೆಗಳು ಬರ್ತವೆ.
ಇಷ್ಟು ಮಾಡಿಬಿಟ್ರೆ ನಿಮಗೆ ಎರಡಕ್ಕೆ ಎರಡು ಅಂಕ ಸಿಗ್ತಾವೆ. ಹಾಗಾಗಿ ಇದು ಕೂಡ ತುಂಬ ಸುಲಭ ಐತಿ. ಎರಡು ಕಲ್ಕೋರಿ ಕರೆಕ್ಟಾಗಿ, ಗ್ಯಾರಂಟಿ ಎರಡಕ್ಕೆ ಎರಡು ಅಂಕ ಬೀಳ್ತಾವೆ. ವರ್ಗ ಸಮೀಕರಣನ ಅಪವರ್ತನ ವಿಧಾನ ಬಿಡಿಸಿ ಅನ್ನೋದಕ್ಕೆ ಒಂದು ನಾಲ್ಕು ಪ್ರಾಬ್ಲಮ್ ವರ್ಕೌಟ್ ಮಾಡಕ್ಕೆ ಕೊಟ್ಟಿದ್ವಿ. ಇವು ನಾಲ್ಕು ಸಮಸ್ಯೆ ಬಿಡಿಸಿ ಪ್ರಾಕ್ಟೀಸ್ ಮಾಡಿರಿ, ಖಂಡಿತ ನಿಮಗೆ ಈ ಮೆಥಡ್ ಈಸಿ ಆಗುತ್ತೆ. ಆ, ಈ ಎರಡು ಕಲ್ಕೊಂಡ್ಬಿಟ್ರೆ ನೀವು ತುಂಬ ಸುಲಭವಾಗಿ ಎರಡಕ್ಕೆ ಎರಡು ಅಂಕ ಗಳಿಸ್ತೀರಿ. ಸೇಮ್ ಕ್ವಶನ್ ಬರ್ಕೋರಿ. Two x square minus three x minus one is equal zero. ಈ ವರ್ಗ ಸಮೀಕರಣನ ಅಪವರ್ತಿಸುವ ವಿಧಾನದಿಂದ ಬಿಡಿಸಿ. Three x square minus five x plus two is equal to zero. ಇದನ್ನು ಅಪವರ್ತನ ವಿಧಾನದಿಂದ ಬಿಡಿಸಿ. ಎಲ್ಲವಕ್ಕೂ ಸೇಮ್ ಪ್ರಶ್ನೆ ಬರ್ಕೊಳ್ಳಿ. Square minus two x minus four is equal to zero. X square plus seven x plus ಹನ್ನೆರಡು ಸ್ಕ್ವೇರ್ ಪ್ಲಸ್ ಸೆವೆನ್ ಎಕ್ಸ್ ಪ್ಲಸ್ ಹನ್ನೆರಡು is equal to zero. ಈ ನಾಲ್ಕು ಸಮಸ್ಯೆ ಬಿಡಿಸಿ ಪ್ರಾಕ್ಟೀಸ್ ಮಾಡಿರಿ. ವರ್ಗ ಸಮೀಕರಣ ಶೋಧಕ, ವರ್ಗ ಸಮೀಕರಣ ಅಪವರ್ತನ ವಿಧಾನದಿಂದ ಬಿಡಿಸೋದು ಎರಡೂ ಪರ್ಫೆಕ್ಟ್ ಮಾಡಿ, ಖಂಡಿತ ಎರಡಕ್ಕೆ ಎರಡು ಅಂಕ ಬಿದ್ದೇ ಬೀಳುತ್ತೆ ನಿಮಗೆ. ಎರಡು ಅಥವಾ ಪ್ರಶ್ನೆ ಕೊಟ್ಟರೆ ನೀವು ಶೋಧಕದ ಬೆಲೆ ತುಂಬ ಸುಲಭ ಆಗುತ್ತೆ. ಯಾವ ಸುಲಭ ಆಗುತ್ತೆ ಅದನ್ನು ಮಾಡಿರಿ. ಅಂದರೆ ಇವೆರಡೂ ಪರ್ಫೆಕ್ಟ್ ಮಾಡಿಬಿಟ್ರೆ ನಿಮ್ಗೆ ಎರಡು ಅಂಕ ಮಿಸ್ ಆಗೋದಿಲ್ಲ. ಇಷ್ಟನ್ನು ಹೇಳ್ತಾ ಇವತ್ತಿನ ತರಗತಿ ಮುಗಿಸ್ತಾ ಇದ್ದೀವಿ. ಮುಂದಿನ ತರಗತಿಯಲ್ಲಿ ಆ, ಮತ್ತಷ್ಟು ಎರಡು ಅಂಕದ ಸಮಸ್ಯೆ ಯಾವ ಪಾಠದ ಮೇಲೆ ಗ್ಯಾರಂಟಿ ಕೇಳ್ತಾರ, ಯಾವ ಥರ ಸುಲಭವಾಗಿ ಬಿಡಿಸ್ಬೇಕು ಅನ್ನೋದನ್ನು ತುಂಬ ಸುಲಭವಾಗಿ ಅರ್ಥ ಮಾಡಿಸುವಂಥ ಪ್ರಯತ್ನ ಮಾಡ್ತಾ ಅಂತ ಹೇಳ್ತಾ ಈ ತರಗತಿ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.